ನಮಸ್ಕಾರ, ನಾನು ಡಾಕ್ಟರ್ ಪ್ರಹ್ಲಾದ್ Rao, ಮೈಸೂರು. ಇಂದು ನಾನು masturbation ಅಂದರೆ ಹಸ್ತಮೈಥುನ, ಇದು ಒಳ್ಳೆಯದು ಕೆಟ್ಟದೋ ಇದ್ರ ಬಗ್ಗೆ ಸ್ವಲ್ಪ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಗಂಡಸರಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟು, ಹೆಂಗಸರಲ್ಲಿ ಸುಮಾರು ಎಂಬತ್ತು ಪರ್ಸೆಂಟು ಸಾಮಾನ್ಯವಾಗಿ ಹಸ್ತಮೈಥುನ ಮಾಡಿಕೊಳ್ತಾರೆ. ಇದು ಮಕ್ಕಳಲ್ಲೂ ಕಂಡುಬರುತ್ತೆ, ಇತರ ಪ್ರಾಣಿಗಳಲ್ಲೂ ಕೂಡ ಕಂಡುಬರುತ್ತೆ. ಇದು ಒಂದು ಸಹಜ ಪ್ರಕೃತಿ ಕ್ರಿಯೆ. ಇದರಲ್ಲಿ ತಮಗೆ ತಾವೇ ತಮ್ಮ ಅಂಗಾಂಗಗಳನ್ನು ಮುಟ್ಟಿ ಸಂತೋಷಪಟ್ಟುಕೊಳ್ಳುತ್ತಾರೆ. ಈ ಸಂತೋಷಕ್ಕೆ ಬಹುಮುಖ್ಯ ಕಾರಣ ಅಂದರೆ ಡೋಪಮಿನ್. ಇದು ಮೆದುಳಲ್ಲಿ ಸೆಕ್ರೇಟ್ ಆಗುತ್ತೆ. ಇದರಿಂದ ಅವನ ಮೂಡ್ ಅಂದರೆ ತಮ್ಮ ಮನಸ್ಸು ಉಲ್ಲಾಸ ಆಗುತ್ತೆ, ಆತ್ಮವಿಶ್ವಾಸ ಡೆವಲಪ್ ಆಗುತ್ತೆ, ಒಳ್ಳೆಯ ನಿದ್ರೆ ಬರುತ್ತೆ, ಏಕಾಗ್ರತೆ ಬರುತ್ತೆ. ಇದು ಒಂಟಿಯಾಗಿದ್ದವರು, ಮದುವೆಯಾಗಿದ್ದವರು ಎಲ್ಲರಲ್ಲೂ ಕಂಡುಬರುತ್ತೆ. ಇದು ಒಂದು ಕೂಡ ನಿಮ್ಮ ಎನರ್ಜಿಯನ್ನು ಅಥವಾ ಕ್ಯಾಲರಿಯನ್ನು ಬರ್ನ್ ಮಾಡುವ ಒಂದು ಕ್ರಿಯೆ. ನಿಮಗೆ ನೀವೇ ಫ್ರೆಶ್ ಆಗಿ ಇರ್ತೀರಿ, ವೈಟಾಲಿಟಿ ಇಂಪ್ರೂವ್ ಆಗುತ್ತೆ, ಜನಗಳ ಜೊತೆಗೆ ಬೆರಕೆ ಆಗೋಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಪ್ರಾಸ್ಟೇಟ್ ಕ್ಯಾನ್ಸರ್ ಕೂಡ ತಡೆಗಟ್ಟಬಹುದು ಅಂತ ಒಂದು ಸ್ಟಡಿ ಹೇಳುತ್ತೆ. ಆದರೆ ಈ ಹಸ್ತಮೈಥುನದಿಂದ ಅನೇಕ ತಪ್ಪು ಭಾವನೆಗಳಿದೆ, ಮಿತ್ಸ್ ಅಂತ ಹೇಳ್ತೀವಿ. ನಮ್ಮ ಎನರ್ಜಿ ಕಮ್ಮಿ ಆಗುತ್ತೆ, ಮಸಲ್ ವೀಕ್ ಆಗುತ್ತೆ, ಕೂದಲು ಉದುರೋಗುತ್ತೆ ಅಂತ ಅಂದ್ಕೋತಾರೆ, ಏನೋ ಒಂದು ತಪ್ಪು ಭಾವನೆ ಅಂದ್ಕೋತಾರೆ, ಗಿಲ್ಟಿ, ಸ್ಪರ್ಮ್ ಕೌಂಟ್ ಕಮ್ಮಿ ಆಗುತ್ತೆ ಅಂದ್ಕೋತಾರೆ, ಮಾನಸಿಕ ಖಿನ್ನತೆ ಆಗ್ಬೋದು ಅಂದ್ಕೋತಾರೆ, ಪೀನಿಸ್ ಸೈಜು ಚಿಕ್ಕದಾಗ್ಬೋದು, ಸೊಟ್ಟ ಆಗ್ಬೋದು ಅಂತ ಅಂದ್ಕೋತಾರೆ, erectile dysfunction ಅಂತ ಹೇಳ್ತೀವಿ, ನಿಮಿರುವಿಕೆಯಲ್ಲಿ ತೊಂದರೆ, ಇದು ಕೂಡ ಮ್ಯಾಸ್ಟರ್ಬೇಷನಿಂದ ಆಗೋದಿಲ್ಲ. ಅತಿಯಾದ ಹಸ್ತಮೈಥುನ ಒಳ್ಳೆಯದಲ್ಲ. ಇದರಿಂದ ಕೆಲವು ಸಲ ಕೆಟ್ಟ ಪರಿಣಾಮಗಳು ಕೂಡ ಕಂಡುಬರುತ್ತೆ. ಕಂಪಲ್ಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಇದೊಂದು ಮಾನಸಿಕ ವ್ಯಥೆ. ನಾನು ಆಗಲೇ ಹೇಳಿದೆ, ಹಸ್ತಮೈಥುನದಿಂದ ಡೋಪಮಿನ್ ನ್ಯೂರೋ ಟ್ರಾನ್ಸ್ಮಿಟರ್ ಉತ್ಪತ್ತಿ ಆಗುತ್ತೆ. ಇದರಿಂದ ರಿವಾರ್ಡು, ಆನಂದ ಎಲ್ಲ ಸಿಗುತ್ತೆ. ಆದರೆ ಈ ಡೋಪಮಿನ್ ಅತಿ ಹೆಚ್ಚು ಸೆಕ್ರೇಟ್ ಆದಾಗ ಬೇರೆ ಕಾರಣಗಳಿಂದ ಡೋಪಮಿನ್ ಸೆಕ್ರೇಟ್ ಆಗೋದು ಕಮ್ಮಿ ಆಗುತ್ತೆ. ಉದಾಹರಣೆಗೆ ಒಂದು ಒಳ್ಳೆಯ ಊಟ, ಅದು ಕೂಡ ಸಂತೋಷ ಕೊಡಲ್ಲ. ಒಳ್ಳೆಯ ನೋಟ, ಅದು ಕೂಡ ಸಂತೋಷ ಕೊಡಲ್ಲ. ಯಾಕೆಂದರೆ ಅಲ್ಲಿ ಡೋಪಮಿನ್ ಸೆಕ್ರೇಷನ್ ಬಹಳ ಕಮ್ಮಿ ಇರುತ್ತೆ. ಪದೇ ಪದೇ masturbation ಮಾಡೋದ್ರಿಂದ ಡೋಪಮಿನ್ ಸೆಕ್ರೇಷನ್ ಜಾಸ್ತಿಯಾಗಿ dopamine desensitization ಅಂತ ಹೇಳ್ತೀವಿ, ಅದು ವರ್ಕೇ ಮಾಡೋಲ್ಲ. ಹಾಗಾಗಿ ಯಾವುದರಲ್ಲೂ ಖುಷಿ ಬರೋದಿಲ್ಲ. ಎಷ್ಟೋ ಸಲ ಸ್ಟ್ರೆಸ್ ಆದಾಗ ಅದಕ್ಕೆ ರೆಸ್ಪಾಂಡ್ ಮಾಡೋದೂ ಕಷ್ಟ ಆಗುತ್ತೆ. ಸ್ಲೀಪ್ ಡಿಸ್ಟರ್ಬ್ ಆಗ್ಬೋದು, ಯಾವಾಗೋ ಮಲ್ಕೋತಾರೆ, ಎಷ್ಟೊತ್ತಿಗೋ ಏಳ್ತಾರೆ. ಇಂಪ್ಯಾಕ್ಟ್ ಆನ್ ಮೋಟಿವೇಶನ್ ಅಂತ ಹೇಳ್ತೀವಿ. ಇನ್ನು ಮೂಡ್ ಫ್ಲಕ್ಚುಯೇಷನ್, ಅದು ಡಿಪ್ರೆಷನ್ನು, ಆ್ಯಂಗ್ಸೈಟಿ, ಸ್ಟ್ರೆಸ್ ಡಿಸಾರ್ಡರ್ ಈ ಥರ ಎಲ್ಲ ಆಗೋ ಸಾಧ್ಯತೆ ಇದೆ. ಅಡಿಕ್ಷನ್ ಟು masturbation ಅಂದರೆ ಡೋಪಮಿನ್ ಸೆಕ್ರೇಟ್ ಆಗುತ್ತೆ, ಆನಂದ ಉಂಟಾಗುತ್ತೆ. ಆದರೆ ಅದೇ ಆನಂದ ಅದೇ ಉತ್ತುಂಗಕ್ಕೆ ಹೋಗಬೇಕಾದ್ರೆ ಈ ಡೋಪಮಿನ್ ಜಾಸ್ತಿ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಾಗಾಗಿ ಈ masturbation ಕೂಡ ಒಂದು ಅಡಿಕ್ಷನ್, ಓಪಿಯಮ್ ಥರನೇ ಒಂದು ಅಡಿಕ್ಷನ್. ನಿಮ್ಮ ಜ್ಞಾಪಕ ಶಕ್ತಿ, ಮೆಮೊರಿ, ಕಾನ್ಸಂಟ್ರೇಷನ್, ಏಕಾಗ್ರತೆ ಇದು ಕೂಡ ಅಫೆಕ್ಟ್ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ರಿಲೇಷನ್ಶಿಪ್ ಆ್ಯಂಡ್ ಸೋಷಿಯಲ್ ಲೈಫ್, ಕೌಟುಂಬಿಕ ಸಂಬಂಧಗಳು ಕೂಡ ಬೇರೆ ಬೇರೆ ಆಗ್ಬೋದು. ಸೆಲ್ಫ್ ಎಸ್ಟೀಮ್ಡ್, ಫೀಲ್ ಗಿಲ್ಟಿ, ಏನೋ ತಪ್ಪು ಮಾಡಿದ್ದೀನಿ ಅಂತ ಒಂದು ಭಾವನೆ ಬರ್ತಾ ಇರುತ್ತೆ. ನ್ಯೂರೋಪ್ಲಾಸ್ಟಿಕ್ ಚೇಂಜಸ್, ಬ್ರೈನ್ ಸೆಲ್ಸ್ನ ಸ್ಟ್ರಕ್ಚರು, ಫಂಕ್ಷನ್ ಕೂಡ ಚೇಂಜ್ ಆಗಿ ಮೆಂಟಲ್ ಮತ್ತು ಫಿಸಿಕಲ್ ಇಲ್ನೆಸ್ ಸ್ಟಾರ್ಟ್ ಆಗ್ಬೋದು. ಇನ್ನು erectile dysfunction ಅನ್ನೋಕ್ಕಿಂತ erectile latency ಅಂತ ಹೇಳ್ತೀವಿ. ಎರೆಕ್ಷನ್ ಆಗೋದು ನಿಧಾನ ಆಗ್ಬೋದು. ಇನ್ನು ಬ್ರೈನ್ ಫಾಗ್ ಅಂತ ಹೇಳ್ತೀವಿ. ಮೆಂಟಲ್ ಕನ್ಫ್ಯೂಷನ್ ಆಗುತ್ತೆ, ಏಕಾಗ್ರತೆ ಹೋಗುತ್ತೆ, ಯೋಚನೆ ಮಾಡೋದು, ಆಲೋಚಿಸೋದು ಇದೆಲ್ಲ ಕಮ್ಮಿ ಆಗುತ್ತೆ. ಪೂರ್ ರಿಯಲ್ ಸೆಕ್ಸ್ ಆರ್ಗ್ಯಾಸಮ್ ಅಂತ ಹೇಳ್ತೀವಿ. ಯಾವಾಗ ನೀವು masturbation ಮಾಡಿ ಡೋಪಮಿನ್ ಲೆವೆಲ್ ಜಾಸ್ತಿ ಆಯಿತೋ ಅದು ನ್ಯಾಚುರಲ್ ಆಗಿ ಸೆಕ್ಸ್ ಆದಾಗ ಬರೋದಿಲ್ಲ. ಹಾಗಾಗಿ ನಿಮಗೆ ಆರ್ಗ್ಯಾಸಮ್ ಕಮ್ಮಿ ಆಗುತ್ತೆ. Difficult to replicate in your partner ಅಂತ ಹೇಳ್ತೀವಿ, ಅದು ಕಷ್ಟ ಆಗುತ್ತೆ. Tips to overcome excessive masturbation. ಮೊದಲನೇದಾಗಿ ಆದಷ್ಟು ನಿಮ್ಮ ಸಮಯವನ್ನು ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ನೆಂಟರ ಜೊತೆ ಕಾಲ ಕಳೆಯಬೇಕು. ಎನರ್ಜಿಯನ್ನು ಮೋರ್ ಎಫಿಷಿಯೆಂಟಾಗಿ ಕನ್ವರ್ಟ್ ಮಾಡ್ಕೋಬೇಕು. ಅಂದರೆ ಜಿಮ್ಮಿಗೆ ಹೋಗ್ಬೋದು, ವ್ಯಾಯಾಮ ಮಾಡ್ಬೋದು, ಬೇರೆ ಏನಾದ್ರು ತೋಟದ ಕೆಲಸಗಳು ಅದೆಲ್ಲ ಮಾಡ್ಕೋಬೋದು. ಒಳ್ಳೆಯ ಆಹಾರ ಅಂದರೆ ಆದಷ್ಟು ಆಲ್ಕೋಹಾಲು, ಸ್ಮೋಕಿಂಗ್ ಅದನ್ನೆಲ್ಲ ಬಿಟ್ಟು ತರಕಾರಿ ಅಂಶ ಜಾಸ್ತಿ ತಿಂದು ಮಸಾಲೆ ಐಟಮ್ಸ್ ಎಲ್ಲ ಕಮ್ಮಿ ಮಾಡಿದ್ರು ಕೂಡ masturbation ಮೇಲೆ ಮನಸ್ಸು ಹೋಗಲ್ಲ. Avoid watching porn films. ಇನ್ನು ಯೋಗ ಮತ್ತು ಮೆಡಿಟೇಷನ್ ಕೂಡ ಬಹಳ ಅನುಕೂಲ ಆಗುತ್ತೆ. ಒಟ್ಟಿನಲ್ಲಿ ನಾನು ಹೇಳೋದಾದರೆ ಈ ಹಸ್ತಮೈಥುನ ಅಥವಾ masturbation ಒಂದು ಸಹಜ ಕ್ರಿಯೆ ಆಗಿದ್ದು, ಒಂದು ಇತಿಮಿತಿಯಲ್ಲಿದ್ದರೆ ಇದರಿಂದ ಯಾವ ತೊಂದರೆ ಕೂಡ ಕಾಣಿಸೋದಿಲ್ಲ. ಅದೇ ಅತಿಯಾಗಿ ಹೋದರೆ ಅದರಿಂದ ಅನೇಕ ತರಹ ಸೈಕೋ ಸೊಮ್ಯಾಟಿಕ್ ಡಿಸಾರ್ಡರ್ ಪ್ರಾರಂಭ ಆಗ್ಬೋದು. ಇಷ್ಟು ಹೇಳಿ ನನ್ನ ಇಂದಿನ ಮಾತುಕತೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.